Hi hello friends, welcome back to my channel. Nandagokula ಧಾರಾವಾಹಿಯ ಶುಕ್ರವಾರದ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಸುಕನ್ಯಾ ಅವರನ್ನು ಅವ್ರ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ ಸೂರ್ಯ ಮತ್ತು ಚಂದ್ರ. ಆಗ ಸುಕನ್ಯಾ ಅವರು ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಆಗ ಚಂದ್ರ ಅವರು, ಯಾಕಮ್ಮ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದೆಯಾ, ನೀನೇನು ಹೆದರ್ಕೊಳ್ಬೇಡ, ಇದು ನಮ್ಮದೇ ಜಾಗ, ಹಾಗೆ ನಾವು ಮಾಧವನ ಕಡೆಯವರು, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸುಕನ್ಯಾ ಅವರು, ಅಲ್ಲ ನೀವು ಯಾಕೆ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದ್ರ ಅವರು, ಅದು ನೀನು ಮತ್ತು ಮಾಧವ ಪ್ರೀತಿ ಮಾಡ್ತಾ ಇದ್ದಿದ್ದ ವಿಷಯ ನಮಗೆ ಗೊತ್ತಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸುಕನ್ಯಾ ಅವರು, ಹೋ ಹೌದಾ, ನಿಮಗೆ ಹೇಗೆ ಗೊತ್ತು, ಅದು ಮುಗ್ದೋದ ಅಧ್ಯಾಯ, ಆದರೆ ಈಗ ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬಿಟ್ಟು ಸುಕನ್ಯಾ ಹೇಳ್ತಾರೆ. ಆದರೆ ನೀನು ಆಗ ಅಂದ್ಕೊಂಡಿದ್ಯಮ್ಮ, ಆದರೆ ಆ ಮಾಧವ ಇನ್ನೂ ನಿನ್ನನ್ನು ಬೆಟ್ಟದಷ್ಟು ಪ್ರೀತಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳ್ತಾರೆ. ಆಗ ಸುಕನ್ಯಾ ಅವರು, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದ್ರ ಅವರು, ಹೌದಮ್ಮ, ನಾನು ಮಾಧವನ ಮಾವಂದರು, ನಾವು ಅವನು ನಮ್ಮ ತಂಗಿ ಮಗ, ಎಷ್ಟೇ ಆದರೂ ನಾವು ಕೂಡ ಅವನು ಚೆನ್ನಾಗಿರಲಿ ಅಂತ ಬಯಸ್ತೀವಿ, ಅವರನ್ನು ನಾವು ಮಾತಾಡಿಸ್ದೇ ಇದ್ದರೂ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದೀವಿ. ಆ ಮಾಧವ ನಿನ್ನನ್ನು ಈಗಲೂ ಕೂಡ ಬೆಟ್ಟದಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಚಂದ್ರ ಹೇಳಿದಾಗ ಚಂದ್ರನ ಮಾತನ್ನು ಕೇಳಿ ಸುಕನ್ಯಾ ಅವ್ರಿಗೆ ಶಾಕ್ ಆಗತ್ತೆ. ಚಂದ್ರ ಅವರು ಒಂದ್ಸಲಿ ಮಾಧವ ಕಂಠಪೂರ್ತಿ ಕುಡಿದು ರೋಡಲ್ಲಿ ಬಿದ್ದಿದ್ದ, ನಾವೇ ಅವನನ್ನು ಕಾರಲ್ಲಿ ಕರ್ಕೊಂಡು ಬಂದು ಮನೆ ಹತ್ರ ಬಿಟ್ಬಿಟ್ವಿ. ಆವಾಗಲೇ ಗೊತ್ತಾಗಿದ್ದು ಅವನು ನಿನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾನೆ ಅಂತ. ಆಮೇಲೆ ಅವನ ಫೋನಲ್ಲೇ ನಾನು ನಿನ್ನ ಫೋಟೋ ನೋಡಿದ್ದು ಅಂತ ಹೇಳ್ಬಿಟ್ಟು ಚಂದ್ರ ಹೇಳ್ತಾರೆ. ಆಗ ಸೂರ್ಯ ಅವರು, ಹೌದಮ್ಮ, ಮಾಧವ ತುಂಬ ಒಳ್ಳೆ ಹುಡುಗ, ಅವನ ಕೈ ಬಿಡಬೇಡ ನೀನು ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳ್ತಾರೆ. ಆಗ ಸುಕನ್ಯಾ ಅವರು, ಅಂಕಲ್ ನೀವು ಹೇಳ್ತಾ ಇರೋದನ್ನ ನನ್ನ ಕೈಲಿ ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಸುಕನ್ಯಾ ಹೇಳಿದಾಗ, ಹೌದಮ್ಮ, ನಾವು ಹೇಳ್ತಾ ಇರೋದು ನಿಜ, ಮಾಧವ ನೀನು ಬಿಟ್ಟು ಹೋದ್ಮೇಲೆ ಪ್ರತಿದಿನ ರಾತ್ರಿ ಕಣ್ಣೀರಾಗ್ತಾ ಕೂತ್ಕೊಳ್ತಾ ಇದ್ದ, ನಮಗಂತೂ ಸಾಕು ಸಾಕಾಗಿ ಹೋಯಿತು, ಅವನನ್ನು ಸಮಾಧಾನ ಮಾಡಿ ಮಾಡಿ ನಾವೇ ಸುಸ್ತಾಗ್ಬಿಟ್ವಿ. ಸ್ವಲ್ಪ ದಿನದಿಂದ ನಮ್ಮ ಹತ್ರ ಬಂದ್ಬಿಟ್ಟು ನಿನ್ನ ಜೀವನದಲ್ಲಿ ಏನೆಲ್ಲ ಆಯಿತು ಅಂತ ನಮ್ಮ ಹತ್ರ ಹೇಳ್ಕೊಂಡು ನಿನ್ನ ಜೀವನನ ಆದಷ್ಟು ಬೇಗ ಸರಿ ಮಾಡಬೇಕು ಅಂತ ಹೇಳ್ಕೊಂಡು ಅಳ್ತಾ ಇದ್ದ ಕಣಮ್ಮ. ನೋಡು, ನಿಜವಾಗ್ಲೂ ಅವನಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂದಿದ್ರೆ ಅವನು ಯಾಕೆ ನಿನಗೆ ಸಹಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದ ಅಂತ ಹೇಳ್ಬಿಟ್ಟು ಚಂದ್ರ ಹೇಳಿದಾಗ, ಅಯ್ಯೋ ಅಂಕಲ್, ನನಗೂ ಕೂಡ ಅವನ ಮೇಲೆ ತುಂಬಾ ಪ್ರೀತಿ ಇದೆ, ಆದರೆ ಈಗ ಕಾಲ ಮಿಂಚು ಹೋಗಿದೆ, ಏನು ಮಾಡೋದಕ್ಕಾಗುತ್ತೆ, ನನಗೆ ಮದುವೆ ಆಗಿದೆ, ನನ್ನ ಗಂಡ ಮೋಸ ಮಾಡಿಬಿಟ್ಟ, ನಾನು ನನ್ನ ಗಂಡನಿಂದ ದೂರ ಇದ್ದೀನಿ ಅಂಕಲ್. ಇಂಥ ಟೈಮಲ್ಲಿ ನಾನು ಮಾಧವನ ಹತ್ರ ಹೋಗ್ಬಿಟ್ಟು ನೀನು ಅಂದರೆ ನನಗಿಷ್ಟ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ನಾನು ನಿನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಮಾಧವ ಏನಂತ ಅಂದ್ಕೊಳ್ಳೋದಿಲ್ಲ ಅಂಕಲ್ ಅಂತ ಹೇಳ್ಬಿಟ್ಟು ಸುಕನ್ಯಾ ಹೇಳಿದಾಗ, ಅಯ್ಯೋ ನೀನು ಯಾಕಮ್ಮ ಚಿಂತೆ ಮಾಡ್ತೀಯಾ, ನೀನು ಈ ಪ್ರೀತಿಗೆ ಆ ದೇವರೇ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂತ ತಿಳ್ಕೊ. ಅದಲ್ಲದೆ ಮಾಧವ ಕೂಡ ನಿನ್ನನ್ನು ಪ್ರೀತಿ ಮಾಡ್ತಾ ಇರೋದಕ್ಕೆ ಇಲ್ಲಿ ತಪ್ಪು ತಿಳ್ಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ, ಆದಷ್ಟು ಬೇಗ ನೀನು ಮಾಧವನ ಹತ್ರ ನಿನ್ನ ಪ್ರೀತಿ ಬಗ್ಗೆ ಹೇಳ್ಕೊ.
ನಾಳೆನೇ ಅವನ ಮದುವೆ, ಆದಷ್ಟು ಬೇಗ ನಿನ್ನ ಪ್ರೀತಿನ ಅವನ ಹತ್ರ ಹೇಳ್ಕೊ, ಇಲ್ಲ ಅಂದರೆ ಅವ್ನು ನಿನ್ನ ಕೈ ತಪ್ಪಿ ಹೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಚಂದ್ರ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ಅಂಕಲ್, ನಾಳೆ ಮಾಧವನ ಮದುವೆನಾ? ಅಲ್ಲ, ನೀವು ನೋಡಿದ್ರೆ ಅವ್ನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀರಾ, ಆದರೆ ನಾಳೆನೇ ಮದುವೆ ಅಂತ ಕೂಡ ಹೇಳ್ತಾ ಇದ್ದೀರಾ. ಇಲ್ಲಿ ಏನು ನಡೀತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಕನ್ಯಾ ಅವ್ರು ಹೇಳಿದಾಗ ಚಂದ್ರ ಅವರು, ಇಲ್ಲೇ ಕಣಮ್ಮ ಇರೋದು, ಪಾಪ ಅವನಿಗೆ ಇಷ್ಟ ಇಲ್ಲ ಅಂದರೂ ಅವ್ರ ಅಪ್ಪನ ಬಲವಂತಕ್ಕೋಸ್ಕರ ಅವನು ಈ ಮದುವೆಗೆ ಒಪ್ಕೊಂಡಿದ್ದಾನೆ. ಅವನ ಅಪ್ಪ ಒಬ್ಬ ಹಠಮಾರಿ, ನಂದೇ ನಡಿಬೇಕು ಅನ್ನೋ ಹಠ ಜಾಸ್ತಿ. ಮಾಧವ ಪಾಪ ಅವನ ಮೇಲೆ, ಅವನು ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ರು ಏನು ಮಾಡೋಕ್ಕಾಗದೆ ಸುಮ್ಮನೆ ಆಗ್ಬಿಟ್ಟಿದ್ದಾನೆ. ನೀನೇ ಈಗ ಮುಂದೆ ಬಿದ್ದುಬಿಟ್ಟು ನಿನ್ನ ಪ್ರೀತಿನ ಅವನ ಹತ್ರ ಹೇಳ್ಕೊಂಡ್ರೆ ನೀವು ಇಬ್ಬರು ಜೀವನ ಪೂರ್ತಿ ಚೆನ್ನಾಗಿರ್ಬೋದು. ನೋಡಮ್ಮ, ಈಗ ನಿನಗಿರೋ ಕಾಲಾವಕಾಶ ಒಂದೇ ಒಂದು ದಿನ. ಈ ಕಡೆ ನೀನು ಇಷ್ಟಪಟ್ಟ ಹುಡುಗನಿಂದ ದೂರಾಗಿ ನೀನು ಜೀವನ ಪೂರ್ತಿ ಕೊರಗ್ತೀಯ, ಹಾಗೆ ಆ ಕಡೆ ಮಾಧವ ಕೂಡ ನಿನ್ನನ್ನು ಮರೆತು ಇರೋಕ್ಕಾಗದೆ ಅವನು ಕೂಡ ಒದ್ದಾಡ್ತಾನೆ. ಅದನ್ನೆಲ್ಲ ನಮ್ಮ ಕೈಲಿ ನೋಡೋದಕ್ಕಾಗೋದಿಲ್ಲ. ಹೇಳಿ ಕೇಳಿ ನಮ್ಮ ಕಣ್ಮುಂದೆ ಬೆಳೆದ ಹುಡುಗ ಅಷ್ಟೇ ಅಲ್ಲ, ನನ್ನ ತಂಗಿ ಮಗ ಕೂಡ ಈ ರೀತಿ ಅವನು ಒದ್ದಾಡೋದನ್ನು ನಮ್ಮ ಕೈಲಿ ನೋಡೋದಕ್ಕಾಗೋದಿಲ್ಲ. ನೋಡಮ್ಮ, ಕೈ ಮುಗ್ದು ಬೇಡ್ಕೊಳ್ತೀನಿ, ನೀನು ನಿನ್ನ ಪ್ರೀತಿ ವಿಷಯನ ಆದಷ್ಟು ಬೇಗ ಮಾಧವನ ಹತ್ರ ಮಾತಾಡು ಅಂತ ಹೇಳ್ಬಿಟ್ಟು ಚಂದ್ರ ಹೇಳಿದಾಗ ಸೂರ್ಯ ಅವರು, ನೋಡಮ್ಮ, ನಮಗೆ ತಿಳಿದಿರೋದನ್ನು ನಾವು ಹೇಳಿದ್ದೀವಿ, ಇದ್ರ ಮೇಲೆ ನಿನ್ನಿಷ್ಟ. ಒಂದಂತೂ ಸತ್ಯ, ಅವ್ರ ಅಪ್ಪ ತೋರಿಸಿರೋ ಹುಡುಗಿನ ಮದುವೆ ಆದರೆ ಮಾಧವ ಅಂತೂ ಖುಷಿಯಾಗಿ ಇರೋದಿಲ್ಲ. ಮಾಧವ ಖುಷಿಯಾಗಿರಬೇಕು ಅಂತ ನಿನ್ಗೇನಾದರೂ ಅನಿಸಿದರೆ ಈ ಮದುವೆನ ತಡಿ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳ್ತಾರೆ. ಸುಕನ್ಯಾ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಆಗ ಚಂದ್ರ ಅವ್ರು, ಹಾಂ, ಇನ್ನೊಂದು ವಿಷಯ ಕಣಮ್ಮ, ನಾವು ಬಂದು ನಿನ್ನ ಹತ್ರ ಎಲ್ಲ ವಿಷಯ ಹೇಳಿದ್ದೀವಿ ಅಂತ ಮಾಧವನ ಹತ್ರ ಹೇಳ್ಬೇಡ. ಮೊದಲೇ ನನ್ನ ಮಾಧವನ ಅಪ್ಪನಿಗೂ ಮತ್ತು ನಮಗೂ ಆಗೋದಿಲ್ಲ, ಮೊದಲಿಂದನೂ ದ್ವೇಷ, ಏನೋ ನಮ್ಮ ತಂಗಿ ಮಗ ಚೆನ್ನಾಗಿರಲಿ ಅಂತ ಈ ರೀತಿ ಹೇಳ್ತಾ ಇದ್ದೀವಿ, ಆಮೇಲೆ ನಾವೇ ಇದನ್ನೆಲ್ಲ ಹೇಳಿದ್ದು ಅಂತ ಗೊತ್ತಾದರೆ ನಾವೇ ಏನೋ ಮಾಡೋದಕ್ಕೆ ಈ ರೀತಿ ಎಲ್ಲ ಮಾಡಿದ್ದೀವಿ ಅಂತ ಆಮೇಲೆ ಮತ್ತೆ ಜಗಳ ಮಾಡಿಬಿಡ್ತಾರೆ. ಈ ವಿಷಯನ ಯಾವುದೇ ಕಾರಣಕ್ಕೂ ಅವರ ಮಾಧವನ ಹತ್ರ ಹೇಳಬೇಡ ಅಂತ ಹೇಳ್ಬಿಟ್ಟು ಚಂದ್ರ ಹೇಳ್ತಾರೆ. ಸುಕನ್ಯಾ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಒಟ್ಟಿನಲ್ಲಿ ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು, ನಾವಿನ್ನು ಬರ್ತೀವಿ ಕಣಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಮತ್ತು ಚಂದ್ರ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅವ್ರ ಮಾತುಗಳನ್ನೆಲ್ಲ ಕೇಳ್ತಂತ ಸುಕನ್ಯಾ ಅವ್ರಿಗೆ ಟೆನ್ಷನ್ ಶುರುವಾಗುತ್ತೆ. ಈ ಕಡೆ ತುಂಬ ಅದ್ಧೂರಿಯಾಗಿ ಎಲ್ಲ ಮದುವೆ ಶಾಸ್ತ್ರಗಳು ನಡೆಯುತ್ತಾ ಇರುತ್ತೆ. ಮೀನಾ ಅವರು, ಅಲ್ಲ ಕೇಶವ, ಅವ್ರ ಕಡೆಯಲ್ಲಿ ತುಂಬ ಜನ ಸಂಬಂಧಿಕರು ಇದ್ದಾರೆ ಅಂತ ಹೇಳ್ತಾ ಇದ್ರು, ಆದರೆ ಮದುವೆ ಚೌಟ್ರಿಲಿ ಮಾತ್ರ ಯಾರೂ ಇಲ್ವಲ್ಲೋ, ಸ್ವಲ್ಪ ಜನ ಇದ್ದಾರೆ ಅಷ್ಟೇ ಅಂತ ಹೇಳ್ಬಿಟ್ಟು ಮೀನವ್ರು ಕೇಳಿದಾಗ, ಅಯ್ಯೋ ಅವ್ರು ತುಂಬ ದೂರದ ಊರಿಂದ ಬರಬೇಕಲ್ಲ, ಬರ್ತಾರೆ, ತಡ ಆಗುತ್ತೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಅಮೂಲ್ಯ ಅವರು, ಏಯ್ ಕಾಡ್ಪಾಪ, ಇದೇನಿದು ಚೌಟ್ರಿ ಎಲ್ಲ ಖಾಲಿ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏಯ್, ಎಲ್ಲರೂ ನಿನ್ನ ಥರನೇ ಇರ್ತಾರ, ಅವರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಸುಮ್ಮನೆ ನಿಂತ್ಕೋ ಅಂತ ಹೇಳ್ಬಿಟ್ಟು ವಲ್ಲಭ ಬೈತಾರೆ. ಆಗ ಅಮೂಲ್ಯ ಅವರು ಕೋಪ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಲಾವಣ್ಯ ಅವರು ಪ್ರಿಯಾ ಅವ್ರನ್ನ ಕರ್ಕೊಂಡು ಬರ್ತಾರೆ.
ಆಗ ರಕ್ಷಾ, ಕೇಶವ, ವಲ್ಲಭ ಅವರು ಬಂದರೋ ಬಂದರೋ ಅದಕ್ಕೆ ಬಂದರೋ ಅಂತ ಹೇಳ್ಬಿಟ್ಟು ಹಾಡು ಹೇಳ್ತಾರೆ. ಎಲ್ಲರೂ ಕೂಡ ನಾಚಿ ನೀರಾಕ್ತಾರೆ. ಆಗ ಪ್ರಿಯಾ ಅವ್ರನ್ನ ವೀಣಾ ಅವರು, ಏಯ್ ಅಳಿಯಂದ್ರನ್ನ ಮತ್ತು ನಿಮ್ಮ ಅತ್ತೆ ಮಾವನ್ನ ಮಾತಾಡಿಸು, ನೆಲ ಯಾಕೆ ನೋಡ್ತಾ ಕೂತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪ್ರಿಯಾ ಅವರು ನಾಚ್ಕೊಳ್ತಾ ಇರ್ತಾರೆ. ಪರಮೇಶ್ವರು, ಹೌದಮ್ಮ, ನೀನು ಅಳಿಯಂದ್ರನ ಈಗಲೇ ನೋಡ್ಕೋ, ಆಮೇಲೆ ನಾಳೆ ಅಂತರ್ಪಟ ಸರ್ಸೋವರೆಗೂ ನೀನು ನೋಡೋ ಹಾಗಿಲ್ಲ ಅಂತ ಹೇಳಿದಾಗ ಮಾಧವ ಮತ್ತು ಪ್ರಿಯಾ ಅವರು ನಗ್ತಾ ಒಬ್ರನ್ನೊಬ್ರು ನೋಡ್ಕೊಳ್ತಾರೆ. ಧನ್ಯ ಅವರು, ಅಲ್ಲ ವೀಣಾ ಆಂಟಿ, ನಿಮ್ಮ ಸಂಬಂಧಿಕರು ಯಾರೂ ಬಂದೇ ಇಲ್ವಾ, ಅಲ್ಲ ಚೌಟ್ರಿ ಎಲ್ಲ ಖಾಲಿ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವ್ರ ಮಾತನ್ನು ಕೇಳಿ ಪ್ರಿಯಾ, ಪರಮೇಶ್, ವೀಣಾ ಹಾಗೆ ಲಾವಣ್ಯ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಧನ್ಯ ಅವರು ಈ ಪ್ರಶ್ನೆನ ಕೇಳಿದ್ದನ್ನು ನೋಡಿ ಅಮ್ಮು ಮತ್ತು ಮೀನಾ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಸುಕನ್ಯಾ ಅವರು ಕೂತ್ಕೊಂಡು ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಹೇಳಿದ ಮಾತುಗಳನ್ನೆಲ್ಲ ನೆನಪು ಮಾಡಿಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಮಾಧವ ಅವ್ರ ಜೊತೆ ಈ ಕಳೆದ ಅಂದರೆ ಅವ್ರು ಲವ್ ಮಾಡಬೇಕಾದ್ರೆ ಕಳೆದ ಪ್ರತಿ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತಾರೆ. ಹಾಗೆ ಮತ್ತೆ ಮಾಧವ ಅವ್ರು ಸಿಕ್ಕಿ ಇವ್ರಿಗೆ ಹೆಲ್ಪ್ ಮಾಡಿದ್ದನ್ನೆಲ್ಲ ನೆನಪು ಮಾಡಿಕೊಂಡು, ಮಾಧವ ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿ ಮಾಡ್ತಾ ಇದೀಯಾ ಅಂತ ನನಗೆ ಗೊತ್ತಾಯಿತು. ಅಲ್ಲ, ಮದುವೆ ಬಗ್ಗೆ ನಿನ್ನ ಹತ್ರ ಕೇಳಿದಾಗ ನೀನು ಯಾಕೆ ಹೇಳ್ಕೊಳ್ಳಿಲ್ಲ? ನೀನು ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ನನಗಿಷ್ಟೆಲ್ಲ ಸಹಾಯ ಮಾಡಿರೋದು. ನಾನು ನಿನ್ನ ಮದುವೆ ಬಗ್ಗೆ ಬೇರೆಯವರಿಂದ ತಿಳ್ಕೊಳ್ಬೇಕಾಯಿತು. ಹಾಗೆ ನಾನು ಇಷ್ಟ ಅಂತ ನೀನು ಯಾಕೆ ನನ್ನ ಹತ್ರ ಒಂದೇ ಒಂದು ಮಾತು ಹೇಳಲಿಲ್ಲ?
ನೀನು ಎಷ್ಟು ಒಳ್ಳೆ ಹುಡುಗನೋ, ನೀನು ನನ್ನ ಜೀವನದಲ್ಲಿ ಬಂದಿರೋದು ಅದೃಷ್ಟನೋ ದುರದೃಷ್ಟನೋ? ಅಲ್ಲ, ಅದೃಷ್ಟ ಅಂದರೆ ನೀನು ಮತ್ತೆ ನನ್ನ ಜೀವನದಲ್ಲಿ ಬಂದಿರೋದು, ದುರದೃಷ್ಟ ಅಂದರೆ ಇಂಥ ಪರಿಸ್ಥಿತಿಲಿ ನಾನು ನಿನ್ನ ಕಣ್ಮುಂದೆ ಬಂದಿರೋದು.
ಯಾಕೋ ಗೊತ್ತಿಲ್ಲ ಮಾಧವ, ನಿಮ್ಮ ಮಾವಂದರು ಈ ವಿಷಯದ ಬಗ್ಗೆ ಹೇಳಿದ ಮೇಲೆ ನನಗೆ ತುಂಬ ನಿನ್ನ ಮೇಲೆ ಆಸೆ ಆಗ್ತಾ ಇದೆ. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನಿನ್ನನ್ನು ಯಾರಿಗೂ ಬಿಟ್ಕೊಡೋ ಮಾತೇ ಇಲ್ಲ. I love you Madhava, I love you. ನಾನೇ ನಿಮ್ಮ ಅಪ್ಪನ ಹತ್ರ ಬಂದು ನನ್ನ ಪ್ರೀತಿ ವಿಷಯನ ಎಲ್ಲನೂ ಹೇಳ್ಕೊಳ್ತೀನಿ. ಅವರು ಒಪ್ಪಿದ್ರೆ ಓಕೆ, ಇಲ್ಲ ಅಂದರೆ ಈ ಮದುವೆ ಆಗೋದಕ್ಕೆ ನಾನಂತೂ ಖಂಡಿತ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸುಕನ್ಯಾ ಅವರು ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ನಂದವರು, ಹೌದು ನಾನು ಹಾಗೆ ಅಂದ್ಕೊಳ್ತಾ ಇದ್ದೆ, ನಿಮ್ಮ ನೆಂಟರಿಷ್ಟರು ಇನ್ನೂ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ವೀಣಾ ಅವರು, ಅಯ್ಯೋ ಯಾಕೆ, ಇಲ್ಲಿ ನೋಡಿ ಇವರು ಅವರು ಎಲ್ಲ ನಮ್ಮವರೇ, ಹಾಗೆ ಇನ್ನೂ ಕೆಲವು ಜನ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾರೆ. ಆಗ ಧನ್ಯ ಅವರು, ಏನು ಹೇಳ್ತಾ ಇದ್ದೀರಾ ಆಂಟಿ, ಅಲ್ಲಿರೋರು ನಮ್ಮ ಕಡೆಯವರು, ಇನ್ನು ಈ ಕಡೆ ಇರೋರು ನಾನು ನೋಡಿಲ್ಲ, ನಿಮ್ಮ ಕಡೆಯವರೇ ಇರಬೇಕೇನೋ. ಅವತ್ತು ನೋಡಿದ್ರೆ ಹುಬ್ಳಿ, ಧಾರವಾಡ, ಮಂಗಳೂರು ಎಲ್ಲ ಕಡೆ ನಮಗೆ ನೆಂಟರಿಷ್ಟರು ತುಂಬ ಜನ ಇದ್ದಾರೆ ಅಂತ ಹೇಳಿದ್ರಿ. ಎಲ್ಲ ಊರಲ್ಲೂ ಇಬ್ಬರಿಬ್ಬರೇ ಅಷ್ಟೇ ನಾನು ನಿಮಗೆ ಸಂಬಂಧಿಕರು ಇರೋದು ಅಂತ ಹೇಳ್ಬಿಟ್ಟು ಧನ್ಯ ಅವ್ರು ಕೇಳ್ತಾರೆ. ಆಗ ಪರಮೇಶ್ ಅವರು, ಇಲ್ಲಮ್ಮ ತುಂಬ ಜನ ಇದ್ದಾರೆ ಅಂತ ಹೇಳ್ತಾರೆ. ಆಗ ಧನ್ಯ ಅವರು, ಇದ್ದರೆ ಇಲ್ಲಿರ್ಬೇಕಿತ್ತಲ್ಲ, ಯಾಕೆ ಯಾರು ಕಾಣಿಸ್ತಾ ಇಲ್ಲ? ನೀವು ಹೇಳಿದ್ ನೋಡಿದ್ರೆ ಮದುವೆ ಮನೆಯಲ್ಲಿ ಕಾಲಿಡೋದಕ್ಕೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲಿ ನೋಡಿದ್ರೆ ಚೇರ್ಗಳೆಲ್ಲ ಖಾಲಿ ಇದೆ ಅಲ್ಲ ಅಂಕಲ್ ಅಂತ ಹೇಳ್ಬಿಟ್ಟು ಧನ್ಯ ಅವ್ರು ಕೇಳ್ತಾ ಇರಬೇಕಾದ್ರೆ ಮೀನಾ ಮತ್ತು ಅಮ್ಮ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಆದರೆ ಪ್ರಿಯಾ ಅವ್ರಿಗೆ ಮಾತ್ರ ಟೆನ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ಮೀನಾ ಅವರು, ಆಂಟಿ ನಾವು ಅವತ್ತು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಅಂತ ನಿಮ್ಮ ಮನೆಗೆ ಬಂದಾಗ ನಿಮ್ಮ ನೆಂಟರೆಲ್ಲ ದೂರ ದೂರಲ್ಲಿದ್ದಾರೆ ಅಂತ ಹೇಳಿದ್ರಿ, ಅವ್ರಿಗೆ 2 ದಿನಕ್ಕೆ ಮುಂಚೆಯಲ್ಲೇ ಬರೋದಕ್ಕೆ ಹೇಳ್ತೀನಿ ಅಂತ ಕೂಡ ಹೇಳಿದ್ರಿ.
ಈಗ ನಾಳೆನೇ ಮದುವೆ, ಇಷ್ಟೊತ್ತಿಗಾಗಲೇ ಬರಬೇಕಿತ್ತಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಕೇಳ್ತಾರೆ. ಆಗ ಅಮ್ಮು ಅವರು, ನಿನ್ನೆ ಅರಿಶಿನ ಶಾಸ್ತ್ರಕ್ಕೆ ತುಂಬ ಜನ ಬಂದಿದ್ದಾರೆ ಅಂತ ಹೇಳಿದ್ರಿ, ಅವರು ಬರಲಿಲ್ವಾ ಅಂತ ಹೇಳ್ಬಿಟ್ಟು ಅಮ್ಮು ಕೇಳ್ತಾರೆ. ಆಗ ವೀಣಾ ಅವರು, ಅಯ್ಯೋ ಬಂದಿದ್ರಮ್ಮ, ನಂದು ತಮ್ಮಂದು, ಅಯ್ಯೋ ಸಾರಿ ನಮ್ಮ ಚಿಕ್ಕಮ್ಮನ ಮಗಂದು ರಿಸೆಪ್ಷನ್ ಇದೆ ಹಾಸನದಲ್ಲಿ, ಅದಕ್ಕೆ ಅವರು ನನಗೆ ಅಂತ ಇಲ್ಲಿಗೆ ಬಂದಿದ್ದವರು ರಿಸೆಪ್ಷನ್ಗೋಸ್ಕರ ಅವರು ಹಾಸನಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ವೀಣಾ ಹೇಳ್ತಾರೆ. ವೀಣಾ ಮಾತನ್ನ ಕೇಳಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗತ್ತೆ. ಹಾಗೆ ನಾನು ಅವರೆಲ್ರಿಗೂ ಹೇಳಿದ್ದೀನಿ, ಆದಷ್ಟು ಬೇಗ ಮುಹೂರ್ತನ ಮುಗಿಸ್ಕೊಂಡು ಬೇಗ ಈ ಮದುವೆಗೆ ಬರಬೇಕು ಅಂತ. ಅವರು ಅಕ್ಷತೆನ ಹಾಕ್ಬಿಟ್ಟು ತಟ್ಟಂತ ಇಲ್ಲಿಗೆ ಹಾಜರಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ವೀಣಾ ಹೇಳ್ತಾರೆ. ಪ್ರಿಯಾ ಅವ್ರು ಮಾತ್ರ, ಅಲ್ಲ ನೆಂಟ್ರಿಷ್ಟರೆಲ್ಲ ಬರಬೇಕು ಅಂತ ಹೇಳಿದ್ರೆ ನಮ್ಗೆ ಯಾರು ನೆಂಟ್ರಿಷ್ಟರಿದ್ದಾರೆ, ಅಯ್ಯೋ ಸಿಕ್ಕಾಕೊಂಡ್ಬಿಟ್ವಲ್ಲ ಅಂತ ಹೇಳ್ಬಿಟ್ಟು ಪ್ರಿಯಾ ಅವರು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ವೀಣಾ ಅವರು, ಯಾಕೆ ಎಲ್ಲರೂ ಸುಮ್ಮನಾಗ್ಬಿಟ್ರಿ, ಅಲ್ಲ ಪುರೋಹಿತ್ರೆ ಮದುಮಗ ಮದುಮಗಳು ಇಲ್ಲೇ ಇದ್ದಾರೆ, ವರಪೂಜೆನ ಶುರು ಮಾಡೋಣವಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾ ಇರಬೇಕಾದ್ರೆ ಧನ್ಯ ಅವರು, ಒಂದು ನಿಮಿಷ ಇರಿ ಆಂಟಿ, ಅಲ್ಲ ನಮ್ಮ ಸಮಸ್ಯೆನೇ ಇನ್ನೂ ಬಗೆಹರಿದಿಲ್ಲ, ಅಲ್ಲ ನಿಮ್ಮ ನೆಂಟ್ರಿಷ್ಟ್ರು ಯಾರೂ ಬಂದಿಲ್ಲ ಅಂದಮೇಲೆ ಈಗ ವರಪೂಜೆ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಧನ್ಯ ಅವ್ರು ಕೇಳ್ತಾರೆ. ಆಗ ನಂದವರು, ಬಿಗ್ರೆ ಏನಾದರೂ ಸಮಸ್ಯೆ ಇದೆಯಾ, ಸಮಸ್ಯೆ ಇದ್ದರೆ ಹೇಳಿ ಕೂತು ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವೀಣಾ ಅವರು, ಅಯ್ಯೋ ಅಣ್ಣ ಸಮಸ್ಯೆ ಏನಿರುತ್ತೆ ಅಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಎಲ್ಲರೂ ಸಹ ತಿರುಗಿ ನೋಡ್ತಾರೆ, ಅಲ್ಲಿ ತುಂಬ ಜನ ಬರ್ತಾರೆ. ಅವರನ್ನೆಲ್ಲ ನೋಡಿ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಹಾಗೆ ಎಲ್ಲರೂ ಸಹ ವೀಣಾ ಅವ್ರಿಗೆ ಬಂದು ಮಾತಾಡಿಸ್ಕೊಂಡು ಹೋಗಿ ಎಲ್ಲ ಚೇರ್ ಮೇಲೆ ಕೂತ್ಕೊಳ್ತಾರೆ. ಇನ್ನು ಈ ಕಡೆ ಸೂರ್ಯ ಮತ್ತು ಚಂದ್ರ ಅವರು ಮನೆಗೆ ಬರ್ತಾರೆ. ಇಂದ್ರ ಅವರು, ಅಲ್ಲ ಸುಕನ್ಯಾ ಸಿಕ್ಕುದ್ಲ, ಏನು ಹೇಳಿದ್ಲು ಅಂತ ಹೇಳ್ಬಿಟ್ಟು ಕೇಳಿದ್ರೆ ಸೂರ್ಯ ಮತ್ತು ಚಂದ್ರ ಅವರು ನಗ್ತಾ, ಅಯ್ಯೋ ಸಿಕ್ಕುದ್ಲ, ನಾವು ಅವಳನ್ನು ಹುಡ್ಕೊಂಡು ಹೋಗ್ತಾ ಇದ್ವಿ, ಆದರೆ ಅವಳೇ ನಮ್ಮ ಕಾರಿಗೆ ಅಡ್ಡವಾಗಿ ಬಂದ್ಬಿಟ್ಲು ಅಂತ ಹೇಳ್ಬಿಟ್ಟು ಚಂದ್ರ ಅವ್ರು ಹೇಳ್ತಾರೆ. ಆಗ ಇಂದ್ರ ಅವ್ರು ಹೌದಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದ್ರ ಅವರು, ಹೌದು ಇದನ್ನೇ ಕಾಲ ಅಂತ ಹೇಳೋದು, ಈಗ ಟೈಮು ನಮ್ಮ ಕಡೆ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕು ಇಂದ್ರ, ನಾವು ಏನು ಅನ್ಕೊಳ್ತಾ ಇದೀವೋ ಅದೆಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಚಂದ್ರ ಅವರು ಹೇಳ್ತಾರೆ. ಆಗ ಇಂದ್ರ ಅವರು, ಹಾ ಸೂಪರ್, ಹಾಗಾದ್ರೆ ಅವಳು ಏನು ಹೇಳಿದ್ಲು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸೂರ್ಯ ಅವರು, ಗಾಳ ಹಾಕಿದೀವಿ, ಮೀನು ಸಿಕ್ಕಾಕೊಂಡಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಂದ್ರ ಅವರು, ಹೋ ಹಾಗಾದ್ರೆ ನಂದ ಅವರ ಹಿರಿ ಮಗ ಕೂಡ ಲವ್ ಮ್ಯಾರೇಜೇ ಆಗೋದಾ, ಹಾಗಾದ್ರೆ ಈ ಮದುವೆ ಕತೆ ಗೋತ, ಆ ನಂದ ಇಷ್ಟಪಟ್ಟಾಗೆ ಮಾಧವನ್ ಮದುವೆ ಮಾಡ್ತೀನಿ ಅಂತ ತುಂಬ ಸಡಗರ ಪಡ್ತಾ ಇದ್ದ, ಊರ್ ಜನ ಎಲ್ಲ ಕರೆದಿದ್ದ. ಹಾಗೆ ನಂದನ್ ಮರ್ಯಾದೆ, ಆ ಹುಡುಗಿ ಮರ್ಯಾದೆ ಎಲ್ಲನೂ ಹಾಳಾಗೋಗುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಂದ್ರ ಹೇಳಿದಾಗ ಚಂದ್ರ ಅವರು, ಗಂಡ ಕೈ ಕೊಟ್ಟಿರೋ ಟೈಮಲ್ಲಿ ಹಳೆ ಪ್ರಿಯಕರನ ಸಹವಾಸ ನನಗೂ ಬೇಕು ಅಂತ ಆ ಸುಕನ್ಯಾ ಕೂಡ ಬಯಸ್ತಾ ಇದ್ದಾಳೆ. ಮಾಧವನ್ಗೂ ನಿನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಅಪ್ಪನ ಬಲವಂತಕ್ಕೋಸ್ಕರ ಮದುವೆ ಆಗ್ತಾ ಇದ್ದಾನೆ, ಆದಷ್ಟು ಬೇಗ ನೀನು ಈ ಮದುವೆನ ತಡಿಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಚಂದ್ರ ಅವ್ರು ಹೇಳಿದಾಗ ಸೂರ್ಯ ಅವರು, ಅವಳು ಒಪ್ಕೊಂಡಿದ್ದಾಳೆ ಅಂದಮೇಲೆ ಈ ಮದುವೆ ನಿಲ್ಲುತ್ತೆ ಅನ್ನೋದಕ್ಕೆ 100% ಗ್ಯಾರಂಟಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾರೆ. ಆಗ ಇಂದ್ರ ಅವರು, ಸೂಪರ್, ನೀವು ಸಿಡಿದೆದ್ದ ಸಹೋದರರು, ಮತ್ತೆ ನೀವು ಆ ನಂದನ್ ಜೀವನಕ್ಕೆ ಕಿಡಿನ ಹಚ್ಚುತ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇಂದ್ರ ಅವರು ಹೇಳಿದಾಗ ಚಂದ್ರ ಅವರು ಕೋಪ ಮಾಡಿಕೊಂಡು, ಎಷ್ಟೆಲ್ಲ ಮೆರೆದ್ಬಿಟ್ಟ ಅವನು, ನಮ್ಮೆಲ್ಲ ಖುಷಿನ ನಮ್ಮನೆ ಮಾನ ಮರ್ಯಾದಿನ ದೋಚ್ಬಿಟ್ಟ ಅವನು, ತಾನು ಮಾತ್ರ ತನ್ನ ನೆಲೆನ ಭದ್ರ ಮಾಡ್ಕೊಂಡ್ಬಿಟ್ಟ, ಈ ಸೂರ್ಯಕಾಂತ್ ಚಂದ್ರಕಾಂತ್ ಇದ್ರು ನಾನು ಅವ್ರ ಸಾಮಾನ್ಯ ಬೆಳೆದ್ಬಿಟ್ಟೆ ಅಂತ ಮೆರೀತಾ ಇದ್ದ, ಆದರೆ ಈಗ ನಾಳೆ ಮಾಧವನ ಮದುವೆಯಲ್ಲಿ ಎಲ್ಲ ಕಳಚಿ ಬಿದ್ದು ವಾಸ್ತವ ಏನು ಅಂತ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಚಂದ್ರ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಸೂರ್ಯ ಅವರು, ನಾನು ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಾಲು ಧೂಳಿಗೂ ಸಮ ಇಲ್ಲ ಅಂತ ಅವನಿಗೆ ಜ್ಞಾನೋದಯ ಆಗತ್ತೆ. ಎಲ್ರ ಮುಂದೆ ನಾನು ಗಿರ್ಜಾ ಸ್ಟೋರ್ ಓನರ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ನಲ್ಲ, ಅದೇ ನಂದ ಎಲ್ರ ಮುಂದೆ ತಲೆ ಎತ್ತಕ್ಕಾಗದೆ ಮೂಲೆ ಸೇರ್ಕೊಳ್ತಾನೆ, ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಇಂದ್ರ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ನಮ್ಮ ಅಮೂಲ್ಯನ ತನ್ನ ಪರ ಮಾಡಿಕೊಂಡು ನಮಗೆ ಏಟ್ ಕೊಟ್ಟ ಅಂತ ಹೇಳ್ಬಿಟ್ಟು ಚಂದ್ರ ಅವರು ಕೋಪ ಮಾಡಿಕೊಂಡ್ರೆ, ನನ್ನ ಮಗಳನ್ನ ಅವನ ಪರ ಮಾಡಿಕೊಂಡು ನಮ್ಮ ಮೇಲೆ ಎತ್ಕಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಚಂದ್ರ ಅವರು, ನಾವು ಒಂದು ದೊಡ್ಡ ಗೆಡ್ಡನ ಕಟ್ಟಿದ್ದೀವಿ, ಅದರೊಳಗಡೆ ಬಿದ್ದರೆ ಅವನು ಮತ್ತೆ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಶಾಂತಿ ಅನ್ನೋರು ಬಂದ್ಬಿಟ್ಟು ವಾಣಿ ವಾಣಿ ಅಕ್ಕ ವಾಣಿ ಅಕ್ಕ ಹೇಗಿದೆಯಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರ ಹತ್ರ ಬರ್ತಾರೆ. ಆಗ ವೀಣಾ ಅವರು ಟೆನ್ಷನಿಂದ ವಾಣಿ ಅಲ್ಲ ಕಣೆ ವೀಣಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದೇನೇ ಅಕ್ಕ, ನಾನು ನಿನ್ನನ್ನು ಪ್ರೀತಿಯಿಂದ ವಾಣಿ ಅಂತಲೇ ತಾನೇ ಕರಿತಾ ಇದ್ದಿದ್ದು ಅಂತ ಹೇಳ್ಬಿಟ್ಟು ಆ ಹೆಂಗಸು ತುಂಬಾ ವಿಚಿತ್ರವಾಗಿ ಆಡ್ತಾ ಇರ್ತಾರೆ. ಅದನ್ನು ನೋಡಿದಂಥ ಮೀನವರು, ಹೇ ಕೇಶವ, ನನಗೆ ಯಾಕೋ ಇವರೆಲ್ಲ ಇವ್ರ ಸಂಬಂಧಿಕರು ಅಂತ ಅನ್ನಿಸ್ತಾ ಇಲ್ಲ ಕೊಡೋ, ನನಗೆ ಅನುಮಾನ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮೀನವ್ರು ಹೇಳ್ತಾರೆ. ಆಗ ಕೇಶವ ಅವರು, ಅಲ್ಲ ಮೀನಾ, ಇದೇನಿದು ನಿನ್ನ ಅನುಮಾನದಲ್ಲಿ ಇಷ್ಟುದ್ದ ಆಯಿತು, ನನಗೂ ಕೂಡ ಡೌಟ್ ಬರ್ತಾ ಇದೆ, ಇವರು ಅವ್ರ ದೂರದ ಸಂಬಂಧಿಕರಲ್ಲ, ತುಂಬ ಹತ್ರದ ಸಂಬಂಧಿಕರು, ಅದಕ್ಕೆ ಅಷ್ಟು ಪ್ರೀತಿಯಿಂದ ನಡ್ಕೊಳ್ತಾ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ವೀಣಾ ಅವರು ನಂದವ್ರನ್ನ ತೋರಿಸಿ ಇವರು ನಮ್ಮ ಅಳಿಯಂದ್ರು ಅವರ ತಂದೆ ಅಂತ ಹೇಳಿದಾಗ ಶಾಂತಿಯವರು, ಹೌದಾ, ನಾನೇ ಅವ್ರನ್ನ ಮದುಮಗ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗ್ತಾರೆ. ಆಗ ನಂದ ಅವರು, ನಾನೇ ನಮ್ಮ ಕುಟುಂಬದ ಪರಿಚಯ ಮಾಡಿಸ್ತೀನಿ ಅಂತ ಗಿರ್ಜಾ, ಮೀನಾ, ಕೇಶವ ಅವರ ಪರಿಚಯನ ಮಾಡಿಸಿ ಮಾಧವ, ಧನ್ಯ, ಚಿದಾನಂದ ಅವ್ರ ಪರಿಚಯನ ಮಾಡಿಸ್ತಾರೆ. ಆದರೆ ವಲ್ಲಭ ಮತ್ತು ಅಮೂಲ್ಯ ಅವ್ರ ಪರಿಚಯನ ಮಾಡಿಸೋದಿಲ್ಲ. ಆಗ ಎಲ್ರಿಗೂ ಕೂಡ ತುಂಬ ಬೇಜಾರಾಗತ್ತೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಶುಕ್ರವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಡೆಕೋರೇಷನ್ ಮಾಡದೆ ಹುಡುಗರೆಲ್ಲ ಹಾಗೆ ಕೂತಿರ್ತಾರೆ. ಆಗ ನಂದ ಅವರು ಯಾಕೆ ಕೆಲಸ ಮಾಡದೆ ಹಾಗೆ ಕೂತಿದ್ದೀರಾ ಅಂತ ಹೇಳ್ತಾರೆ. ಆಗ ಡೆಕೋರೇಷನ್ ಮ್ಯಾನೇಜ್ಮೆಂಟ್ ಅಂತ ವಹಿಸಿದಂಥ ವ್ಯಕ್ತಿ ಬಂದ್ಬಿಟ್ಟು, ನಾನೇ ಆ ಕೆಲಸ ಮಾಡಬೇಡಿ ಅಂತ ಹೇಳಿದ್ದೀನಿ, ಅದಕ್ಕೆ ಸುಮ್ಮನೆ ಆಗಿದ್ದಾರೆ, ಈಗ ನನಗೆ ಅದೆಲ್ಲ ಗೊತ್ತಿಲ್ಲ, ಅರ್ಧ ದುಡ್ಡು ಈಗ ನೀವು ನನ್ನ ಕೈಲಿ ಕೊಟ್ಟರೆ ನಾನು ಕೆಲಸನ ಮುಂದುವರಿಸ್ತೀನಿ ಅಂತ ಹೇಳ್ತಾರೆ. ಆಗ ನಂದವರು ನನ್ನ ಮಗ ಹೋಗಿದ್ದಾನೆ, ಬಂದ ತಕ್ಷಣ ಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕೇಶವ ಮತ್ತು ವಲ್ಲಭ ಅವರು ಬರ್ತಾರೆ. ಕೇಶವ, ದುಡ್ಡು ಕೊಡೋ ನೋಡೋ, ಇವರು ಡೆಕೋರೇಷನ್ ಮಾಡದೆ ಹಾಗೆ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಕೇಶವ ಅವರು ಬೇಜಾರಿಂದ, ಅಪ್ಪ ಆ ಚೀಟಿನವರು ನಮಗೆ ಮೋಸ ಮಾಡಿಬಿಟ್ರು ಅಪ್ಪ, ಅವ್ರು ದುಡ್ಡು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ನಂದ, ಗಿರ್ಜಾ ಹಾಗೆ ಮೀನಾ ಅವ್ರಿಗೂ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಶುಕ್ರವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ.